Hi hello welcome back to my channel. ನಾನಿವತ್ತು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ. ವಿಧಾನಸಭಾ ಚುನಾವಣೆಯ ಸಮಯದಲ್ಲಿ ಕಾಂಗ್ರೆಸ್ ಸರ್ಕಾರದವರು ಐದು ಪ್ರಮುಖ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೊಳಿಸಿದ್ರು. ಅದು ಜಾರಿಗೂ ಬಂತು, ಎಲ್ಲರೂ ಅದರ ಲಾಭವನ್ನು ಕೂಡ ಪಡ್ಕೊಳ್ತಾ ಇದ್ರು. ಆದರೆ ಲೋಕಸಭಾ ಚುನಾವಣೆ ಆದ ನಂತರ ಈ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಪ್ರಮುಖವಾದಂತಹ ಗೃಹಲಕ್ಷ್ಮಿ ಯೋಜನೆ ಹಣ ಯಾರ ಖಾತೆಗೂ ಬಂದಿಲ್ಲ. ಹತ್ತು ಕಂತುಗಳಾಯ್ತು, ಆದ್ರೆ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ. ಯಾಕೆ ಅಂತಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಅಷ್ಟು ಮನ್ನಣೆ ಸಿಗ್ಲಿಲ್ಲ. ಹಾಗಾಗಿ ಈ ಯೋಜನೆ ಇನ್ ಕಂಟಿನ್ಯೂ ಆಗಲ್ಲ, ಅಷ್ಟೇ ಮುಗೀತು ಅನ್ನುವಂತಹ ಊಹಾಪೋಹಗಳು ಹರಿದಾಡ್ತಾ ಇದೆ. ಆದರೆ ಈ ಊಹಾಪೋಹಗಳೆಲ್ಲ ಸುಳ್ಳು. ಕಾರಣ ಏನು ಅಂತ ಅಂದ್ರೆ, ಈ ಗೃಹಲಕ್ಷ್ಮಿ ಯೋಜನೆಗೆ ಅರ್ಹರಾದಂತ ಎಷ್ಟೊಂದ್ ಜನ ಅರ್ಹರಾಗದೇ ಇದ್ರು ಕೂಡ, ಅಂದ್ರೆ ಅದಕ್ಕೂ ಮುಂಚಿತವಾಗಿ ಎಷ್ಟೊಂದ್ ಜನ ಬಿ ಪಿ ಎಲ್ ಕಾರ್ಡ್ಗೆ ಎಲಿಜಿಬಲ್ ಇರಲ್ಲ, ಅಂದ್ರೆ ಅರ್ಹರಾಗಿರೋದಿಲ್ಲ. ಆದ್ರೂ ಕೂಡ ಅವರೆಲ್ಲರೂ ಬಿ ಪಿ ಎಲ್ ಕಾರ್ಡ್ ನ ಪಡ್ಕೊಂಡಿರ್ತಾರೆ. ಸೊ ಅವ್ರು ಬಿ ಪಿ ಎಲ್ ಕಾರ್ಡ್ ಪಡ್ಕೊಂಡಿದ್ದಾರೆ ಅಂತೇಳಿ ಗೃಹ ಲಕ್ಷ್ಮಿ ಅಮೌಂಟ್ ನ ಅವರು ಕೂಡ ಬಳಕೆ ಮಾಡ್ಕೋತಾ ಇದ್ರು. ಹಾಗಿದ್ರೆ ಇವಾಗ ಏನಕ್ಕೆ ಚೆಕ್ ಮಾಡ್ತಿರೋದು ಅಂತಂದ್ರೆ, ಹಾಗಿದ್ರೆ ಫಸ್ಟ್ ಆಫ್ ಆಲ್ ಅದಕ್ಕೂ ಮುಂಚಿತವಾಗಿ ಏನಿದು ಬಿ ಪಿ ಎಲ್ ಕಾರ್ಡ್, ಅದಕ್ಕೆ ಏನ್ ಎಲಿಜಿಬಿಲಿಟಿ ಇದೆ, ಏನೆಲ್ಲ ಅರ್ಹತೆಗಳಿರ್ಬೇಕು ಅಂತ ಅಂದ್ರೆ, ಒಂದು ಬಿ ಪಿ ಎಲ್ ಕಾರ್ಡ್ ನ ನಾನು ಹೊಂದಿರ್ಬೇಕು ಅಂತಂದ್ರೆ ನನ್ನ ಹತ್ರ ಮೂರ್ ಎಕರೆಗಿಂತ ಜಾಸ್ತಿ ಜಮೀನ್ ಇರಬಾರ್ದು, ವೈಟ್ ಬೋರ್ಡ್ ಕಾರ್ ಇರಬಾರ್ದು ನನ್ನ ಹತ್ರ, ಮತ್ತೆ ವರ್ಷಕ್ಕೆ ವಾರ್ಷಿಕ ಆದಾಯ ಬಂದು ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಮೇಲೆ ಇರಬಾರ್ದು, ನಮ್ಮ ಮನೆಯಲ್ಲಿ ಟ್ರ್ಯಾಕ್ಟರ್ ಆಗ್ಬೋದು, ಈಗ ದೊಡ್ಡ ದೊಡ್ಡ ವಾಹನಗಳಿರಬಾರ್ದು, ಬಂಗ್ಲೆ ಅಂತದೆಲ್ಲ ನಮ್ ಕಡೆ ಇರಬಾರ್ದು. ಇದೆಲ್ಲ ನನ್ನ ಹತ್ರ ಇಲ್ಲ ಅಂದ್ರೆ ನಾನು ಬಿ ಪಿ ಎಲ್ ಕಾರ್ಡ್ಗೆ ಎಲಿಜಿಬಲ್ ಆಗಿರ್ತೀನಿ. ಅದೇ ನನ್ನ ಹತ್ರ ಇದೆ ಅಂತಂದ್ರೆ ನಾನು ಇದಕ್ಕೆ ಎಲಿಜಿಬಲ್ ಆಗಿರೋದಿಲ್ಲ. ಸೊ ಎಷ್ಟೊಂದ್ ಜನ ಇಷ್ಟು ಸವಲತ್ತುಗಳು ಅವ್ರ ಹತ್ರ ಇದ್ರೂ ಕೂಡ ಈ ಕಾರ್ಡನ್ನ ಪಡ್ಕೊಂಡು ಈ ಒಂದು ಯೋಜನೆಯನ್ನ ಬಳಸ್ಕೋತಾ ಇದ್ರು. ಈ ಇದನ್ನ ಬಳಸ್ಕೋತಿರೋದನ್ನ ನೋಡಿ ಮುಖ್ಯಮಂತ್ರಿಗಳು ಯಾರೆಲ್ಲ ಇದಕ್ಕೆ ಎಲಿಜಿಬಲ್ ಆಗಿರಲ್ವೋ ಅವ್ರನ್ನ ಡಿಲೀಟ್ ಮಾಡ್ಬೇಕು ಅಂತೇಳಿ ಆದೇಶವನ್ನ ಹೊರಡಿಸಿದ್ದಾರೆ. ಸೊ ಈಗ ಈ ಪ್ರೋಸೆಸ್ ನಡೀತಾ ಇದೆ. ಈ ಪ್ರೋಸೆಸ್ ಮುಗಿದ ನಂತರನೇ ಏನು ಹನ್ನೊಂದು ಮತ್ತೆ ಹನ್ನೆರಡನೇ ಕಂತ ಹಣ ಕಂತಿನ ಹಣ ಬರ್ತಿರ್ಲಿಲ್ಲ ಅಲ್ಲ, ಅದು ಆಸ್ ಯೂಶುವಲ್ ಕಂಟಿನ್ಯೂ ಆಗುತ್ತೆ. ಹಾಗಿದ್ರೆ ಹತ್ತನೇ ಕಂತು ಬಂತು, ಹನ್ನೊಂದು ಹನ್ನೆರಡು ಅಷ್ಟೇ ಮುಗೀತೆ, ನೆಕ್ಸ್ಟ್ ಕಂತು ಬರುತ್ತಾ? ಇಲ್ಲ. ಹನ್ನೊಂದು ಹನ್ನೆರಡು ಹದಿಮೂರನೇ ಕಂತಿಗೆ ಬರುತ್ತೆ ಅಂದ್ರೆ ಹನ್ನೊಂದು ಹನ್ನೆರಡು ಹದಿಮೂರು ಮೂರು ಕಂತಿನ ಹಣ ಒಂದೇ ಸರಿ ನಿಮ್ಮ ಖಾತೆಗೆ ಜಮಾ ಆಗತ್ತೆ. ಅಂದ್ರೆ ಆರು ಸಾವಿರ ರೂಪಾಯಿ ನಿಮ್ಮ ಖಾತೆಗೆ ಜಮಾ ಆಗತ್ತೆ. ಇದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ನಮ್ಮ ಕರ್ನಾಟಕದಲ್ಲಿ ಎಲ್ಲಿಯವರೆಗೂ ಕೂಡ ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿರುತ್ತೋ ಅಲ್ಲಿಯವರೆಗೂ ಈ ಒಂದು ಐದು ಪ್ರಮುಖ ಯೋಜನೆಗಳನ್ನ ರದ್ದುಗೊಳಿಸೋದಿಲ್ಲ ಅಂತೇಳಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇನ್ನೊಂದು ಎರಡು ಮೂರು ದಿನದಲ್ಲೇ ಆಗ್ಬೋದು, ಆಗ್ಲಿಲ್ಲ ಅಂತಂದ್ರೂ ಕೂಡ ಅತಿ ಶೀಘ್ರದಲ್ಲಿ ಏನೆಲ್ಲ ಐದು ಪ್ರಮುಖ ಯೋಜನೆಗಳು ಜಾರಿ ಆಗ್ತಿತ್ತು, ಅದರಲ್ಲೂ ಮುಖ್ಯವಾದಂತಹ ಗೃಹಲಕ್ಷ್ಮಿ ಹಣ ಬರ್ತಾ ಇತ್ತು, ಅದು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಕಂಟಿನ್ಯೂ ಆಗತ್ತೆ, ನಿಲ್ಸೋದಂತೂ ಇಲ್ಲ ಅಂತೇಳಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇನ್ನೊಂದು ಮುಖ್ಯವಾದ ವಿಚಾರ ಏನಂತಂದ್ರೆ, ಈಗ ಹತ್ತು ಕಂತುಗಳಾಗಿತ್ತಲ್ವ, ಈ ಹತ್ತು ಕಂತುಗಳಾದಾಗ ಕೆಲವರಿಗೆ ಈ ತುಂಬ ಬಡವರು ಅವರು ಬಿ ಪಿ ಎಲ್ ಕಾರ್ಡ್ಗೆ ಎಲಿಜಿಬಲ್ ಇದ್ದಾರೆ, ಅವ್ರಿಗೆ ಈ ಒಂದು ಎರಡು ಸಾವಿರ ರೂಪಾಯಿ ಹಣ ತುಂಬ ಮುಖ್ಯ, ತುಂಬ ಯೂಸ್ಫುಲ್ ಆಗ್ತಿತ್ತು. ಅಂಥವ್ರಿಗೆ ಸಿಕ್ಕಿರ್ಲಿಲ್ಲ, ಅಂಥವರಿಗೆ ಈಗ ಕಂಟಿನ್ಯೂ ಆಗುತ್ತಲ್ವಾ, ಈಗಿಂದ ನಿಮಗೆ ಸಿಗುತ್ತೆ. ಹೇಗೆ ಅಂತಂದರೆ ಈಗ ಅರ್ಜಿಗಳನ್ನ ಮತ್ತೆ ಪರಿಶೀಲನೆ ಮಾಡ್ತಿರೋದ್ರಿಂದ, ಅದೆಲ್ಲ ಕೆಲವೊಂದು ಎಷ್ಟೊಂದು ಜನ ಫಿಲ್ಟ್ರ್ ಮಾಡ್ತಿರೋದ್ರಿಂದ ಈ ಟೈಮಲ್ಲಿ ನಿಮ್ಮ ಅರ್ಜಿಗಳು ಕೂಡ ಪರಿಶೀಲನೆ ಆಗುತ್ತೆ. ಹಂಗೆ ಆಗೋದ್ರಿಂದ ನಿಮಗೆ ಮತ್ತೆ ನಿಮಗೂ ಕೂಡ ಗೃಹಲಕ್ಷ್ಮಿ ಹಣ ಸಿಗುತ್ತೆ. ಮತ್ತೆ ಇನ್ನೂ ಕೂಡ ನಿಮ್ಮದು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕಿಲ್ಲ, ನಾನು ಅರ್ಜಿ ಹಾಕಿದ್ದೆ, ಅದು ಡಿಕ್ಲೈನ್ ಆಗಿದೆ, ಅಂದರೆ ರಿಜೆಕ್ಟ್ ಆಗಿದೆ, ನಾನು ಅರ್ಜಿನೇ ಹಾಕಿಲ್ಲ, ರಿಜ ಅರ್ಜಿ ಹಾಕಿದ್ದೆ ರಿಜೆಕ್ಟ್ ಆಗಿದೆ ಅನ್ನೋರು ಏನಾದರೂ ಇದ್ದರೆ ಈವಾಗಲೂ ಸಹ ನೀವು ಹೋಗಿ ಅರ್ಜಿಯನ್ನು ಹಾಕ್ಬೋದು. ನಿಮಗೆ ಗೊತ್ತು ಅರ್ಜಿ ಹಾಕಬೇಕಾದ್ರೆ ಯಾವುದೇ ಶುಲ್ಕವನ್ನು ಪೇ ಮಾಡೋ ಹಾಗಿಲ್ಲ ಅಂತೇಳಿ, ಯಾವುದೇ ಶುಲ್ಕವನ್ನು ಪೇ ಮಾಡೋಗಿರಲ್ಲ. ಅರ್ಜಿಗೆ ತೊಗೊಂಡೋಗ್ಬೇಕಾಗಿರುವಂಥ ಡಾಕ್ಯುಮೆಂಟ್ಸ್ ಬಂದು ನಿಮ್ಮದು ರೇಷನ್ ಕಾರ್ಡು, ಆಧಾರ್ ಕಾರ್ಡು ಮತ್ತು ಆಧಾರ್ ಕಾರ್ಡಲ್ಲಿ ರಿಜಿಸ್ಟರ್ ಆಗಿರುವಂಥ ಫೋನ್ ನಂಬರು, ಫೋನ್ ಇರಬೇಕು ನಿಮ್ಮ ಹತ್ರ, ಒ ಟಿ ಪಿ ಬರುತ್ತೆ. ಇಷ್ಟಿದ್ರೆ ಸಾಕು, ನಿಮಗೆ ಮತ್ತೆ ಅರ್ಜಿಯನ್ನು ಹಾಕೊಡ್ತಾರೆ. ಅರ್ಜಿ ಹಾಕ್ತಾರೆ, ಆ್ಯಸ್ ಯೂಶುವಲ್ ನಿಮ್ದೇನಿದೆ ಅದು ಪ್ರೋಸೆಸ್ ಆಗುತ್ತೆ. ಇಷ್ಟು ಈ ಎರಡು ಕಂತು ಅಂದರೆ ಎರಡು ಮೂರು ತಿಂಗಳು ಯಾಕೆ ಅಮೌಂಟ್ ಬಂದಿಲ್ಲ ಅನ್ನೋದಕ್ಕೆ ಇರುವಂತಹ ವಿಚಾರ. ಈ ಮಾಹಿತಿ ಇಷ್ಟ ಆದರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ ಫ್ರೆಂಡ್ಸ್. Thank you all.